ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದಡೆ ಎಂತಯ್ಯ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದಡೆ ಎಂತಯ್ಯ. ಸಮುದ್ರ ದಡದಲ್ಲೊಂದು ಮನೆಯ ಮಾಡಿ, ಸಮುದ್ರ ದಡದಲ್ಲೊಂದು ಮನೆಯ ಮಾಡಿ, ನೊರೆ ತೊರೆಗಳಿಗಂಜಿದೊಡೆ ಎಂತಯ್ಯ, ನೊರೆ ತೊರೆಗಳಿಗಂಜಿದ ಎಂತಯ್ಯ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದಡೆ ಎಂತಯ್ಯ, ಮೃಗಗಳಿಗೆ ಅಂಜಿದಡೆ ಎಂತಯ್ಯ. ಸಂತೆಯಲ್ಲೊಂದು ಮನೆಯ ಮಾಡಿ, ಸಂತೆಯಲ್ಲೊಂದು ಮನೆಯ ಮಾಡಿ, ಶಬ್ದಕ್ಕೆ ನಾಚಿದೊಡೆ ಎಂತಯ್ಯ, ಶಬ್ದಕ್ಕೆ ನಾಚಿದೊಡೆ ಎಂತಯ್ಯ, ಶಬ್ದಕ್ಕೆ ನಾಚಿದೊಡೆ ಎಂತಯ್ಯ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ, ಮೃಗಗಳಿಗೆ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ. ಸಂಸಾರದಲ್ಲೊಂದು ಮನೆಯ ಮಾಡಿ, ಈ ಜೀವನದಲ್ಲೊಂದು ಮನೆಯ ಮಾಡಿ, ಸಂಸಾರದಲ್ಲೊಂದು ಮನೆಯ ಮಾಡಿ, ಸ್ತುತಿ ನಿಂದನೆಗಳಿಗಂಜಿದೊಡೆ ಎಂತಯ್ಯ. ಜಗದೊಳಗೆ ಒಂದು ಮನೆಯ ಮಾಡಿ, ಸ್ತುತಿ ನಿಂದನೆಗಳಿಗಂಜಿದೊಡೆ ಎಂತಯ್ಯ, ಸ್ತುತಿ ನಿಂದನೆಗಳಿಗಂಜಿದೊಡೆ ಎಂತಯ್ಯ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ, ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ.
ಇದರ ಅರ್ಥ ಇಷ್ಟೇ ಏನಂದರೆ, ಈ ಜೀವನ ನಾವು ಮಾಡ್ತಾ ಇದ್ದಾಗ, ಸಂಸಾರದ ಈ ಬದುಕಿನಲ್ಲಿ ನಾವಿದ್ದಾಗ ಏನಪ್ಪ ಅಂದ್ರೆ ಸ್ತುತಿ ನಿಂದನೆಗಳು ಸಹಜವಾಗಿರ್ತವೆ. ಕೆಲವೊಬ್ಬರು ಹೊಗಳ್ತಾರೆ, ಕೆಲವೊಬ್ಬರು ತೆಗಳ್ತಾರೆ, ಎಲ್ಲವೂ ಇರುತ್ತೆ. ಕೆಲವೊಬ್ಬರಿಗೆ ಏನಪ್ಪ ಅಂದ್ರೆ ನಾವು ಎಷ್ಟೇ ಸರಿ ಮಾಡಿದರೂ ಅದು ಹೀಗೆ, ಏ ಹೀಗೆ ಮಾಡಿದರೆ ಸರಿಯಾಗುತ್ತೆ, ಹಾಗೆ ಯಾಕೆ ಮಾಡ್ತೀಯ, ಹೀಗಿರು ಹಾಗೆ ಅಂತ ಹೇಳಪ್ಪ ಅಂದ್ರೆ ತಮ್ಮ ದೊಡ್ಡ ದೊಡ್ಡ ಜ್ಞಾನದ ಒಂದು ಸಲಹೆಗಳನ್ನ ಹೇಳ್ತಾನೆ ಇರ್ತಾರೆ. ಅದೇ ಕೆಲವೊಬ್ಬರು ಏನಪ್ಪ ಅಂದ್ರೆ ನಿಂದನೆ ಮಾಡ್ತಾ ಇರ್ತಾರೆ, ಕೆಲವೊಬ್ಬರು ಏ ಭಾರಿ ಪವನು ಅಂತೇಳಿ ಹೊಗಳ್ತಾ ಇರ್ತಾರೆ. ನಾವು ಹೊಗಳಿಕೆಗೂ ಮತ್ತು ತೆಗಳಿಕೆಗೂ ಎರಡಕ್ಕೂ ಅಂಟ್ಕೋಬಾರ್ದು. ಅವರ ಹೊಗಳಿಕೆ ತೆಗಳಿಕೆಗಳನ್ನ ಸ್ವೀಕಾರ ಮಾಡಿ ಸುಮ್ಮನೆ ಏನಪ್ಪ ಅಂದ್ರೆ ನಾವು ಹೋಗ್ತಾ ಇರಬೇಕು. ನಮ್ಮ ನಿರ್ಧಾರವನ್ನು ಸರಿಯಾಗಿ ನಾವೇ ತೆಗೆದುಕೋಬೇಕು. ಯಾರೋ ಒಬ್ಬರು ಏನಪ್ಪ ಅಂದ್ರೆ ಏನೋ ಹೇಳ್ತಾರಂತ ಬೇರೆಯವರ ಅಭಿಪ್ರಾಯಗಳ ಒಂದು ಫುಟ್ಬಾಲ್ ಆಗಬಾರ್ದು. ಒಬ್ಬರು ಒಂಥರ ಹೇಳ್ತಿರ್ತಾರೆ, ಮತ್ತೊಬ್ಬರು ಒಂಥರ ಹೇಳ್ತಿರ್ತಾರೆ. ಅವುಗಳನ್ನೆಲ್ಲ ಸೂಕ್ಷ್ಮವಾಗಿ ಹಾಗೆ ಏನಪ್ಪ ಅಂದ್ರೆ ಸ್ವೀಕಾರ ಮಾಡಿ, ಆದರೆ ಕೊನೆಯಲ್ಲಿ ನಿರ್ಧಾರ ನಮ್ಮ ಬದುಕಿನ ಬಗ್ಗೆ ನಮ್ಮದೇ ಆಗಿರಬೇಕು ಅಂತ ಹೇಳ್ಬೋದು. ಇದು ಒಂದು ಈ ಒಂದು ಹಾಡಿನ ತಾತ್ಪರ್ಯ ಅಂತ ಹೇಳ್ಬೋದು. ಆದ್ದರಿಂದ ಸ್ತುತಿ ನಿಂದನೆಗಳು ಸಹಜವಾಗಿ ಈ ಒಂದು ಜೀವನ ಒಂದು ಜಂಜಾಟದಲ್ಲಿ ಇದ್ದೇ ಇರ್ತಾವೆ, ಅವುಗಳಿಗೆ ನಾವು ಅಂಜಬಾರ್ದು ಅನ್ನೋದು ಇದರ ಒಂದು ಸಾರವಾಗಿದೆ.